ಗುರುವೇ, ಇವತ್ತಿನ ವಿಡಿಯೋನ ಯಾರೆಲ್ಲ ಪೂರ್ತಿ ನೋಡ್ತೀರಾ ನೀವೆಲ್ಲರೂ ಕೂಡ ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ hundred and one percent earning ಮಾಡ್ಕೋತೀರಾ, ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ತುಂಬಾ ಜನ ಸೆಲ್ಫ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ವಿಡಿಯೋ ಮಾಡಿ ರೆಫರ್ ಮಾಡಿ ಅರ್ನಿಂಗ್ ಮಾಡೋದು, ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿ ಅರ್ನಿಂಗ್ ಮಾಡೋದು ಬೇಡ ಅಂತ ಕಮೆಂಟ್ ಮಾಡ್ತಿದ್ರಿ. ಸೊ ಫೈನಲಿ ನಿಮಗೋಸ್ಕರ ಒಂದು ಜೆನ್ಯೂನ್ ಅರ್ನಿಂಗ್ ಅಪ್ಲಿಕೇಶನ್ ಎತ್ತಾಕೊಂಡ್ ಬಂದಿದ್ದೀನಿ. ಈ ಅಪ್ಲಿಕೇಶನ್ ಅಲ್ಲಿ ನೀವು ಯಾವುದೇ ರೀತಿ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಂಗಿಲ್ಲ ಹಾಗೂ ಯಾವುದೇ ರೀತಿ ನೀವು ರೆಫರ್ನ ಮಾಡಂಗಿಲ್ಲ. ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು ನಾನು ಹೇಳುವಂತ ಕೆಲಸನ ನೀವು ಮಾಡ್ತೀರಾ ಅಂತಂದ್ರೆ ಈ ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ನೀವು ಕೂಡ ಸೆಲ್ಫ್ ಅರ್ನಿಂಗ್ ಅನ್ನ ಮಾಡ್ಬೋದು. ಏನೇ ದುಡ್ಡನ್ನು ಅರ್ನಿಂಗ್ ಮಾಡ್ಕೊಂಡ್ರು ಕೂಡ ಆ ದುಡ್ಡನ್ನ ಇನ್ಸ್ಟೆಂಟ್ ಆಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ಮಾಡಬಹುದಾಗಿರುತ್ತೆ. ನಾನು ಕೂಡ ಅರ್ನಿಂಗ್ ಅಪ್ಲಿಕೇಶನ್ ಈಗಾಗಲೇ ಟ್ರೈ ಮಾಡಿಕೊಂಡು ದುಡ್ಡನ್ನು ವಿತ್ಡ್ರಾ ಮಾಡಿದ್ದೀನಿ. Hundred and one percent payment instant ಆಗಿ ಬರುತ್ತೆ. ಲೈವ್ ಅಲ್ಲಿ ದುಡ್ಡನ್ನು ಅರ್ನಿಂಗ್ ಮಾಡಿ ತೋರಿಸ್ತೀನಿ ಹಾಗೂ ಲೈವ್ ಅಲ್ಲಿ ದುಡ್ಡನ್ನು ವಿತ್ಡ್ರಾ ಮಾಡಿಕೊಂಡು ಕೂಡ ಪೇಮೆಂಟ್ ಪ್ರೂಫ್ ಅನ್ನು ಕೂಡ ಲೈವ್ ಅಲ್ಲೇ ತೋರಿಸ್ತೀನಿ ನಾನು ನಿಮಗೆ. ಯಾವುದೇ ಅರ್ನಿಂಗ್ ಅಪ್ಲಿಕೇಶನ್ ಇದನ್ನ ಬಳಸ್ಕೊಂಡು ಯಾವ ರೀತಿ ಅರ್ನಿಂಗ್ ಮಾಡಬೇಕಂತ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ಹೊಸ Video ಅಪ್ಲೋಡ್ ಮಾಡಿದ್ರೆ ನಿಮಗೆ ಕ್ವಿಕ್ ಆಗಿ ನೋಟಿಫಿಕೇಶನ್ ಮೂಲಕ ಬರ್ತಾ ಹೋಗುತ್ತೆ. ಜೊತೆಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರೆ ನಿಮ್ಮೆಲ್ರಿಗೂ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿನ ಫ್ರೀ ಗಿವ್ ಅವೇ ಕೊಡ್ತಾ ಇದ್ದೀನಿ. ಈ ಗಿವ್ ಅವೇನ ವಿನ್ ಆಗಬೇಕು ಅಂತಂದ್ರೆ ವಿಡಿಯೋಗೆ ಲೈಕ್ ಮಾಡಿರ್ಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು ಹಾಗೂ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದನ್ನ ಕಮೆಂಟ್ ಮಾಡಿ ತಿಳಿಸಿರಲೇಬೇಕು. ನೀವು ಮೂರು ಕೆಲಸನ ಮಾಡಾದ್ಮೇಲೆ ನಮ್ಮ Teligram ಗ್ರೂಪ್ಗೆ ಜಾಯಿನ್ ಮಾಡ್ಕೊಳ್ಳಿ. ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. Because of ನಾನು ಗಿವ್ ಅವೇನ ಬಂದು Teligram ಗ್ರೂಪಲ್ಲಿ ಅನೌನ್ಸ್ ಮಾಡ್ತೀನಿ ಹಾಗೂ ಪಾರ್ಟಿಸಿಪೇಟ್ನ ಮಾತ್ರ ನೀವು ಯೂಟ್ಯೂಬ್ನಲ್ಲಿ ಮಾಡಬೇಕಾಗುತ್ತೆ. ಡೈರೆಕ್ಟ್ ಆಗಿ ನಾನು ಇವಾಗ ಈ ಹೊಸ ಅಪ್ಲಿಕೇಶನ್ ಅಲ್ಲಿ ಅರ್ನಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಪ್ಲಿಕೇಶನ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀನಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. I O S ಯೂಸರ್ಗಳಿಗೆ ಮತ್ತೆ ಆಂಡ್ರಾಯ್ಡ್ ಯೂಸರ್ಸ್ಗಳಿಗೆ ಇಬ್ಬರಿಗೂ ಕೂಡ ಅವೈಲೇಬಲ್ ಇದೆ. ಅಪ್ಲಿಕೇಶನ್ ಏನ್ ಬರುತ್ತೆ ನಾವಿ ಅಂತ. ನಾವಿ ಅಪ್ಲಿಕೇಶನ್ ಈಗಾಗಲೇ ತುಂಬಾ ಜನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರ ಅಂತ ನನಗೆ ಗೊತ್ತು. ನಿಮ್ಮ ಹತ್ರ ಆಲ್ರೆಡಿ ನಾವಿ ಅಪ್ಲಿಕೇಶನ್ ಇದೆ ಅಂತಂದ್ರೆ ಅದನ್ನ ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿ. ಹೊಸೊಬ್ರು ನಾವಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡು mobile number O T P ಹಾಕೊಂಡು ಲಾಗಿನ್ ಮಾಡಿ. ಲಾಗಿನ್ ಮಾಡಿದ್ರಿ ಅಂತಂದ್ರೆ ಹೋಮ್ ಇಂಟರ್ಫೇಸ್ ಈ ರೀತಿಯಾಗಿ ಬರುತ್ತೆ. ನಾವಿ ಅಪ್ಲಿಕೇಶನ್ ಹೊಸ ಅಪ್ಡೇಟಿನ ಪ್ರಕಾರ ನೀವೆಲ್ಲರೂ ಕೂಡ ಅರ್ನಿಂಗ್ ಅಪ್ಲಿಕೇಶನ್ ಅಲ್ಲಿ ಸೆಲ್ಫ್ ಅರ್ನಿಂಗ್ ಅನ್ನ ಮಾಡಬಹುದು. ಲೈವ್ ಅಲ್ಲಿ ನಾನು ನಿಮಗೆ ಅರ್ನಿಂಗ್ ಮಾಡಿದಾಗ ಅಂತ ಹೇಳ್ಕೊಡ್ತೀನಿ. ಅಪ್ಲಿಕೇಶನ್ ಹೋಮ್ ಇಂಟರ್ಫೇಸ್ ಅಲ್ಲಿ ನೋಡ್ತಿರ್ಬೋದು, ಗ್ಯಾರಂಟೆಡ್ ಅಂತ ಅಂದ್ಬಿಟ್ಟು ಹತ್ತು ರೂಪಾಯಿ ಕ್ಯಾಶ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸಿಂಪ್ಲಿ ನೀವೇನ್ ಮಾಡಬೇಕು ಅಂತಂದ್ರೆ ಸ್ಕ್ಯಾನ್ ಅಂಡ್ ಪೇ ಅಂತಿದ್ರೆ ಅದ್ರ ಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ. ಕ್ಲಿಕ್ ನ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಸಿಮ್ ಅನ್ನ ಸೆಲೆಕ್ಟ್ ಮಾಡಕ್ಕೆ ಹೇಳುತ್ತೆ. ನೀವು ಯಾವ ಮೊಬೈಲ್ ನಂಬರ್ ಮೂಲಕ ಲಾಗಿನ್ ಮಾಡ್ಕೊಂಡಿದ್ದೀರಾ ಅದೇ ಸಿಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಅದೇ ಸಿಮ್ ನಲ್ಲಿ ಬ್ಯಾಂಕ್ ಅಕೌಂಟ್ ಕೂಡ ಇರಬೇಕಾಗತ್ತೆ. ಸಿಂಪ್ಲಿ ನೀವು ಸಿಮ್ ನ ಸೆಲೆಕ್ಟ್ ಮಾಡ್ಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಸಿಮ್ ಇಂದ ಒಂದು ಮೆಸೇಜ್ ಅನ್ನ ಕಳಿಸ್ಕೊಂಡು ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಅದೇ ಬೈಂಡ್ ಮಾಡ್ಕೊಳ್ಳುತ್ತೆ. ಸೊ ನಂತರ ನಿಮಗೆ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ನಿಮ್ಮ ಫೋನ್ ನಲ್ಲಿ ಸ್ಕ್ಯಾನರ್ ಓಪನ್ ಆಗುವಂತದ್ದು. ಸೊ ನೀವು ಇಲ್ಲಿ ಏನ್ ಮಾಡಿ ಅಂತಂದ್ರೆ ಸ್ಕ್ಯಾನರ್ ಓಪನ್ ಆಗ್ತಿದ್ದಂಗೆ ನಿಮ್ಮ ಫ್ರೆಂಡಿನ ಮೊಬೈಲ್ ಫೋನ್ ಓಪನ್ ಮಾಡ್ಕೊಳ್ಳಿ. ಅವ್ರ ಮೊಬೈಲ್ ಫೋನ್ ನಲ್ಲಿರುವಂತಹ ಕ್ಯೂ ಆರ್ ಕೋಡ್ ನ ಓಪನ್ ಮಾಡ್ಬಿಟ್ಟು ಅವರ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ಬಿಟ್ಟು ನೀವು ನೂರು ರೂಪಾಯಿ ದುಡ್ಡನ್ನ ಪೇ ಮಾಡಿ. ನಾನು ಕೂಡ ನಂದೇ ಒಂದು ಬ್ಯಾಂಕ್ ಅಕೌಂಟ್ಗೆ ಸ್ಕ್ಯಾನ್ ಮಾಡ್ಬಿಟ್ಟು ಅಮೌಂಟ್ ಅನ್ನ ಪೇ ಮಾಡ್ತಾ ಇದ್ದೀನಿ. ನೂರು ರೂಪಾಯಿ ದುಡ್ಡನ್ನ ನಾನು ಇನ್ಸ್ಟೆಂಟ್ ಆಗಿ ಪೇ ಮಾಡ್ತಿದ್ದಂಗೆ ನೋಡಬಹುದು, ನನಗೆ ಒಂದು ಸ್ಕ್ರಾಚ್ ಕಾರ್ಡ್ ಬಂತು. ಈ ಒಂದು ಸ್ಕ್ರಾಚ್ ಕಾರ್ಡ್ ಅನ್ನ ನಾನು ಇನ್ಸ್ಟೆಂಟ್ ಆಗಿ ಸ್ಕ್ರಾಚ್ ಮಾಡ್ತಿದ್ದಂಗೆ ಬೂಮ್ ಗೈಸ್ ನೋಡ್ತಿರ್ಬೋದು, ನನಗೆ ನೂರು ಕಾಯಿನ್ಸ್ ಫ್ರೀ ಆಗಿ ಸಿಕ್ಕಿರುವಂತದ್ದು. ಕೆಳಗೆ ನಮಗೆ ಮೆನ್ಷನ್ ಮಾಡಿದ್ದಾರೆ ಸೊ ಹತ್ತು ಕಾಯಿನ್ಸ್ is equal to one ರೂಪಾಯಿ ಅಂತ. ಅಂದ್ರೆ ಮೊದಲ ಟ್ರಾನ್ಸಾಕ್ಷನ್ ನಲ್ಲಿ ನನಗೆ ಹತ್ತು ರೂಪಾಯಿ ದುಡ್ಡು ಗ್ಯಾರಂಟೆಡ್ ಆಗಿ ಸಿಕ್ಕಿದೆ. ಸಿಂಪ್ಲಿ ನೀವು ಗೆಟ್ ಕ್ಯಾಶ್ ನ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ, ಇಂಟು ಬಟನ್ ಮೇಲೆ ಟ್ಯಾಪ್ ಮಾಡ್ಕೊಂಡು ಮತ್ತೊಂದ್ಸಲ ಸ್ಕ್ಯಾನ್ ಅಂಡ್ ಪೇ ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದ್ಸಲ ನೀವು ಸೇಮ್ ಫ್ರೆಂಡಿಗೆ ಯಾರಿಗೆ ಪೇ ಮಾಡಿದ್ರೆ ಅವ್ರಿಗೇನೆ ಮತ್ತೊಂದ್ಸಲ ಅವರ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ಬಿಟ್ಟು ನೂರ ಒಂದು ರೂಪಾಯಿ ದುಡ್ಡನ್ನ ಮತ್ತೊಂದ್ಸಲ ಪೇ ಮಾಡಿ.
ನಾನು ಕೂಡ ಮತ್ತೆ ಸ್ಕ್ಯಾನ್ ಮಾಡಿದ್ದೀನಿ, ನೂರ ಒಂದು ರೂಪಾಯಿ ದುಡ್ಡನ್ನು ಪೇ ಮಾಡಿದ್ದೀನಿ. ಯು ಪಿ I pin enter ಮಾಡ್ಕೋತಿದ್ದಂಗೆ amount ಕೂಡ ಪೇ ಆಯಿತು. ಜೊತೆಗೆ ನನಗೆ ಮತ್ತೊಂದು ಸಲ ಒಂದು ಸ್ಕ್ರಾಚ್ ಕಾರ್ಡ್ ಬಂತು. ಇದನ್ನ ಕೂಡ ಲೈವಲ್ಲಿ ಸ್ಕ್ರಾಚ್ನ ಮಾಡಿದೆ ಅಂತಂದ್ರೆ ನಲವತ್ತು ನಾಲ್ಕು ಕಾಯಿನ್ಸು ನನಗೆ ಮತ್ತೆ ಸಿಕ್ಕಿರುವಂಥದ್ದು. ಮತ್ತೆ ನಾನು ಇಂಟು ಬಟನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ, ಮತ್ತೊಂದು ಸಲ ಸ್ಕ್ಯಾನ್ ಪೇನ ಮೇಲೆ ಕ್ಲಿಕ್ ಮಾಡಿಕೊಂಡು ಮತ್ತೊಂದು ಸಲ ದುಡ್ಡನ್ನು ಲೈವಲ್ಲೇ ಪೇ ಮಾಡ್ತೀನಿ. ಇದರಲ್ಲೂ ಕೂಡ ನನಗೆ ಒಂದು ಸಿಂಗಲ್ ಸ್ಕ್ರಾಚ್ ಕಾರ್ಡ್ ಅನ್ನೋದು ಅರ್ನಿಂಗ್ ಆಯಿತು. ಮತ್ತೆ ನಾನು ಅದೇ ಸ್ಕ್ರಾಚ್ ಕಾರ್ಡನ್ನು ಬಂದ್ಬಿಟ್ಟು ಸ್ಕ್ರಾಚ್ನ ಮಾಡಿದೆ ಅಂತಂದ್ರೆ ಇಪ್ಪತ್ತೈದು ಕಾಯಿನ್ಸು ಮತ್ತೆ ನನಗೆ ಫ್ರೀಯಾಗಿ ಸಿಕ್ತು. ಮತ್ತೊಂದು ಸಲ ಏನು ಮಾಡ್ತೀನಿ ಅಂತಂದ್ರೆ ಮತ್ತೆ ಕ್ಯೂ ಆರ್ ಕೋಡ್ ಓಪನ್ ಮಾಡಿಕೊಂಡು ಬೇರೆ ಒಂದು ಕ್ಯೂ ಆರ್ ಕೋಡ್ಗೆ ನಾನು ಮತ್ತೆ ಮುನ್ನೂರು ರೂಪಾಯಿ ದುಡ್ಡನ್ನು ಪೇ ಮಾಡ್ತೀನಿ. ಮತ್ತೊಂದು ಸಲ ಒಂದು ಸ್ಕ್ರಾಚ್ ಕಾರ್ಡ್ ಬಂತು, ಇದನ್ನ ಕೂಡ ಸ್ಕ್ರಾಚ್ನ ಮಾಡ್ಕೊಂಡೆ ಅಂತಂದ್ರೆ ಮೂವತ್ತಾರು ಕಾಯಿನ್ಸ್ ನನಗೆ ಅರ್ನಿಂಗ್ ಆಗಿ ಸಿಕ್ತು. ಈ ತರ ನೀವು ನವಿ ಅಪ್ಲಿಕೇಶನ್ ಅಲ್ಲಿ ಮೊದಲ ಒಂದು ಟ್ರಾನ್ಸಾಕ್ಷನ್ಗೆ ನೂರು ಕಾಯಿನ್ಸ್ ಅನ್ನ ಅರ್ನಿಂಗ್ ಮಾಡ್ಬೋದು. ನೂರು ಕಾಯಿನ್ಸ್ ಅಂತಂದ್ರೆ ಹತ್ತು ರೂಪಾಯಿ ದುಡ್ಡು ಸಿಗುತ್ತೆ ನಮಗೆ. ಇವಾಗ ನೀವು ಏನೆಲ್ಲ ಕಾಯಿನ್ಸ್ ಅನ್ನ ಅರ್ನಿಂಗ್ ಮಾಡ್ಕೊಂಡಿದ್ದೀರಾ, ಈ ಕಾಯಿನ್ಸು ಇನ್ಸ್ಟೆಂಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬರುವಂತದ್ದು. ಈ ತರ ನೀವು ಡೈಲಿ ನವಿ ಅಪ್ಲಿಕೇಶನ್ ಬಳಸ್ಕೊಂಡು ಬೇರೆ ಬೇರೆ ಕ್ಯೂ ಆರ್ ಕೋಡ್ಗಳಿಗೆ ಅಮೌಂಟ್ ಅನ್ನ ಪೇ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಇಲ್ಲಿ ಫ್ರೀಯಾಗಿ ಕಾಯಿನ್ಸ್ಗಳು ಕೂಡ ಅರ್ನಿಂಗ್ ಆಗುತ್ತೆ. ಈ ಕಾಯಿನ್ಸ್ ಅನ್ನ ನೀವು ದುಡ್ಡಾಗಿ ಕನ್ವರ್ಟ್ ಮಾಡಿಕೊಂಡು ಇನ್ಸ್ಟೆಂಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿ ತಗೊಬೋದು. ನೋಡಿ ಗುರು, ಲೈವ್ ಅಲ್ಲಿ ಪ್ರೂಫ್ ಅನ್ನ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ತಿರ್ಬೋದು ನನ್ನ ಕಡೆ ಮೇಲ್ಗಡೆ ಒಂದು ಕಾಯಿನ್ ಸೆಕ್ಷನ್ ಇದೆ. ಆ ಕಾಯಿನ್ ಮೇಲ್ಗಡೆ ಕ್ಲಿಕ್ ನ ಮಾಡ್ಕೊಂಡೆ ಅಂತಂದ್ರೆ ಇನ್ನೂರ ಐದು ಕಾಯಿನ್ಸ್ ಗಳಿರುವಂತದ್ದು. ಬೇಕು ಅಂತಂದ್ರೆ ವ್ಯೂ ಸ್ಕ್ರಾಚ್ ಕಾರ್ಡ್ ಹಿಸ್ಟ್ರಿನ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವತ್ತು ನನಗೆ ಇದು ಅರ್ನಿಂಗ್ ಆಗಿದೆ ಅಂತ ಪ್ರೂಫ್ ಅನ್ನ ತೋರಿಸ್ತೀನಿ ನಿಮಗೆ. ನೂರು ಅರ್ನಿಂಗ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಲೈವ್ ಅಲ್ಲಿ ಪ್ರೂಫ್ ಅನ್ನ ತೋರಿಸ್ತಾ ಇದ್ದೀನಿ. ಇವಾಗ ನಾವು ದುಡ್ಡನ್ನ ವಿತರಣೆ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ ಸಿಂಪ್ಲಿ ನೀವು ಗೆಟ್ ಕ್ಯಾಶ್ ನ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನನ್ನ ಕಡೆ ಇನ್ನೂರ ಐದು ಕಾಯಿನ್ಸ್ ಗಳಿರುವಂತದ್ದು. ಇನ್ನೂರ ಐದು ಕಾಯಿನ್ಸ್ ಅಂತಂದ್ರೆ ನನಗೆ ಇಪ್ಪತ್ತೂವರೆ ರೂಪಾಯಿ ದುಡ್ಡಾಗುತ್ತೆ. ಸಿಂಪಲ್ ಗೆಟ್ ಕ್ಯಾಶ್ ನ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಆಟೋಮೆಟಿಕ್ ಆಗಿ ನವಿ ಅಪ್ಲಿಕೇಶನ್ ನಲ್ಲಿ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ ಅದೇ ಬ್ಯಾಂಕ್ ಅಕೌಂಟ್ಗೆ ಪೇಮೆಂಟ್ ಟ್ರಾನ್ಸ್ಫರ್ ಆಯಿತು. ಸೊ ಇವಾಗ ನೋಡ್ತಿರ್ಬೋದು ಲೈವ್ ಅಲ್ಲಿ ನನಗೆ ಪೇಮೆಂಟ್ ಕೂಡ ನನ್ನ ಬ್ಯಾಂಕ್ ಅಕೌಂಟ್ಗೆ ರಿಸೀವ್ ಆಗಿರುವಂತದ್ದು. ಮೇಲ್ಗಡೆ ನಿಮಗೆ ಲೈವ್ ಅಲ್ಲಿ ಪ್ರೂಫ್ ಅನ್ನ ತೋರಿಸ್ತಾ ಇದ್ದೀನಿ. ಸೊ ನನಗೆ ಇನ್ಸ್ಟೆಂಟ್ ಆಗಿ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ದುಡ್ಡು ರಿಸೀವ್ ಆಯಿತು, ಐವತ್ತು ಪೈಸಾ ಬಂದಿಲ್ಲ ನನಗೆ. ಸೊ ಇಪ್ಪತ್ತು ರೂಪಾಯಿ ದುಡ್ಡು ಇನ್ಸ್ಟೆಂಟ್ ಆಗಿ ಬ್ಯಾಂಕ್ ಅಕೌಂಟಿಗೆ ಬಂದಿದೆ. ಬ್ಯಾಂಕ್ ಅಕೌಂಟಿನ ಮೆಸೇಜ್ ಬರ್ತಿದ್ದಂಗೆ ಲೈವ್ ಅಲ್ಲಿ ಪ್ರೂಫ್ ಅನ್ನ ತೋರಿಸಿದ್ದೀನಿ ನಿಮಗೆ. ಈ ತರ ನೀವು ಈ ಅಪ್ಲಿಕೇಶನ್ ಬಳಸ್ಕೊಂಡು ಅರ್ನಿಂಗ್ ಅನ್ನ ಮಾಡಬಹುದು. ಇನ್ನು ಐದು ಕಾಯಿನ್ಸ್ ಬ್ಯಾಲೆನ್ಸ್ ಇದೆ ಅಂದ್ರೆ ಐವತ್ತು ಪೈಸಾ ವಿತ್ಡ್ರಾ ಆಗ್ತಿಲ್ಲ. ಸೊ ನೀವು ವಿತ್ಡ್ರಾ ಮಾಡಬೇಕು ಅಂತಂದ್ರೆ ಮಿನಿಮಮ್ ಅಂದ್ರೂ ಒಂದು ರೂಪಾಯಿ ದುಡ್ಡು ಇರಲೇಬೇಕಾಗತ್ತೆ. ಈ ತರ ನೀವು ಈ ಅಪ್ಲಿಕೇಶನ್ ಬಳಸ್ಕೊಂಡು ಇನ್ಸ್ಟೆಂಟ್ ಆಗಿ ನೀವು ಅರ್ನಿಂಗ್ ಅನ್ನ ಮಾಡಬಹುದು. ಈ ತರ ನೀವು ಪ್ರತಿದಿನ ಗೂಗಲ್ ಪೇ, ಫೋನ್ ಪೇಗಳನ್ನ ಬಳಸ್ಕೊಂಡು ಅರ್ನಿಂಗ್ ಮಾಡೋದಕ್ಕಿಂತ ಎಲ್ಲರೂ ಕೂಡ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ನೀವು ಸಿಂಪಲ್ ಆಗಿ ಯು ಪಿ I ಮೂಲಕ ಪೇ ಮಾಡ್ತೀರಾ ಅಂತಂದ್ರೆ ಪ್ರತಿ ಸಲ ಕೂಡ ನಿಮಗೆ ಅರ್ನಿಂಗ್ ಅನ್ನೋದು ಬರುತ್ತೆ. ಮೇಲ್ಗಡೆ ನೋಡಿ ಪೇ ವಿಯಾ ನವಿ ಆಪ್ ಅಂತ ಇದೆ, ಮತ್ತೆ get up to one thousand coins ಅಂತ ಇರುವಂತದ್ದು. ಅಪ್ ಟು ನೀವು ನವಿ ಅಪ್ಲಿಕೇಶನ್ ಬಳಸ್ಕೊಂಡು ಒನ್ ಥೌಸಂಡ್ ಕಾಯಿನ್ಸ್ ವರೆಗೂ ಅರ್ನಿಂಗ್ ಮಾಡ್ಬೋದು. ಒನ್ ಥೌಸಂಡ್ ಕಾಯಿನ್ಸ್ ಅಂತಂದ್ರೆ ನಮಗೆ ನೂರು ರೂಪಾಯಿ ದುಡ್ಡಾಗುತ್ತೆ. ಈ ತರ ನೀವು ನವಿ ಅಪ್ಲಿಕೇಶನ್ ಬಳಸ್ಕೊಂಡು ಯು ಪಿ I ಮೂಲಕ ದುಡ್ಡನ್ನ ಪೇ ಮಾಡಿ ಅರ್ನಿಂಗ್ ಅನ್ನ ಮಾಡ್ಬೋದು. ಲೈವ್ ಅನ್ನ ನಿಮಗೆ ಅರ್ನಿಂಗ್ ಅನ್ನ ಮಾಡಿ ತೋರಿಸಿದ್ದೀನಿ ಹಾಗೂ ನವಿ ಅಪ್ಲಿಕೇಶನ್ ಅಲ್ಲಿ ಲೈವ್ ಅಲ್ಲಿ ದುಡ್ಡನ್ನ ವಿತರಣೆ ಮಾಡಿಕೊಂಡು ಪೇಮೆಂಟ್ ಪ್ರೂಫ್ ಅನ್ನ ಕೂಡ ನಿಮಗೆ ತೋರಿಸಿದ್ದೀನಿ. I hope ಇವಾಗ ನಿಮಗೆ ಈ ಒಂದು ಅಪ್ಲಿಕೇಶನ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ನೀವೆಲ್ಲರೂ ಕೂಡ ಈ ಅಪ್ಲಿಕೇಶನ್ ಅಲ್ಲಿ ಅರ್ನಿಂಗ್ ಮಾಡ್ಕೋತೀರಾ, ಜೊತೆಗೆ ದುಡ್ಡನ್ನ ಇನ್ಸ್ಟೆಂಟ್ ಆಗಿ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ಮಾಡ್ಕೋತೀರಾ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಎಷ್ಟೋ ಜನಕ್ಕೆ ಈ ಟ್ರಿಕ್ ಅನ್ನ ಟ್ರೈ ಮಾಡಿದ್ಮೇಲೆ ದುಡ್ಡು ಬಂತು, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ ತಿಳಿಸಿ. ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ ಈ ಅಪ್ಲಿಕೇಶನ್ ಅಲ್ಲಿ ಜೆನ್ಯೂನ್ ಆಗಿ ದುಡ್ಡು ಬರುತ್ತೆ ಅಂತ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೂ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡ್ಬೋದು. ಡೆಫಿನೆಟ್ಲಿ ಆ ಕಮೆಂಟಿಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ.